ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ ಹದಿನಾಲ್ಕು, ಮಂಗಳವಾರ ಆಗುತ್ತೆ. ಅಷ್ಟಮಿ ಇದೆ ಮಧ್ಯಾಹ್ನ ಮೂರು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಆನಂತರ ನವಮಿ ಶುರುವಾಗುತ್ತೆ. ಪುನರ್ವಸು ನಕ್ಷತ್ರ ಸಂಜೆ ಐದು ಗಂಟೆ ಹದಿನಾರು ನಿಮಿಷದವರೆಗೂ ಇದೆ. ಆನಂತರ ಪುಷ್ಯ ನಕ್ಷತ್ರ ಶುರುವಾಗುತ್ತೆ. ಶಿವಯೋಗ ಮತ್ತು ಕೌಲವ ಕರ್ಣ ಇದೆ. ಇವತ್ತು ಅಷ್ಟಮಿ ಇರೋದ್ರಿಂದ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಕೆಲಸವನ್ನು ಆರಂಭಿಸಬಾರ್ದು. ಅದು ಚಿಕ್ಕವರಾಗಲಿ ದೊಡ್ಡವರಾಗಲಿ, ಯಾ ಹೊಸದಾಗಿ ಯಾವುದೇ ವಿಚಾರವನ್ನು ಕಲಿಯೋದಕ್ಕೆ ಹೋಗಬಾರ್ದು. ಅದು ಮಧ್ಯಾಹ್ನದ ಮೇಲೆ ನವಮಿ ನವಮಿ ಬರುತ್ತೆ. ಆ ವೇಳೆಯಲ್ಲಿ ಪ್ರಯಾಣವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಬಾರ್ದು. ಪುನರ್ವಸು ನಕ್ಷತ್ರ ಇದೆ. ಇದು ಗುರುವಿನ ನಕ್ಷತ್ರ ಆದರೂ ಕೂಡ ಸಾಮಾನ್ಯವಾಗಿ ಪುನರ್ವಸು ನಕ್ಷತ್ರದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಈ ಕಾರಣದಿಂದ ಮಂಗಳವಾರ ಅನ್ನೋ ವಿಚಾರ ಅಲ್ಲ, ಮುಖ್ಯವಾಗಿ ನಕ್ಷತ್ರದ ವಿಚಾರ ತಗೊಂಡು, ತಿಥಿಯ ವಿಚಾರ ತಗೊಂಡು ಇವತ್ತು ಯಾವುದೇ ಕೆಲಸವನ್ನು ಆರಂಭ ಮಾಡದೇ ಇರೋದು ಖಂಡಿತವಾಗ್ಲೂ ತುಂಬ ಒಳ್ಳೆಯದು. ಅದು ನೆನಪಲ್ಲಿಟ್ಕೊಳ್ಳಿ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ ಮೂರು ಗಂಟೆ ಏಳು ನಿಮಿಷಕ್ಕೆ ಆಧಾರ ಆರಂಭ ಆಗುತ್ತೆ. ಮುಗಿಯೋದು ನಾಲ್ಕು ಗಂಟೆ ಮೂವತ್ತಾರು ನಿಮಿಷ. ಈ ಸಮಯದಲ್ಲಿ ಯಾರು ಯಾವುದೇ ಕೆಲಸ ಮಾಡಲ್ಲ ಅದು. ಇನ್ನು ಆ ನಂತರ ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ, ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೂ ಇದೆ ಬೆಳಗ್ಗೆ. ಈ ವೇಳೆಯಲ್ಲಿ ಪ್ರತಿದಿನ ಹೇಳ್ತಾ ಬರ್ತೀನಿ, ಪ್ರಯಾಣವನ್ನು ಮಾಡಬಾರ್ದು ಮನೆಯಿಂದ ಹೊರಗೆ. ಬೇರೆ ಕಡೆಯಿಂದ ಮನೆಗೆ ವಾಪಸ್ ಬರ್ಬೋದು, ತೊಂದರೆ ಇಲ್ಲ. ಹೊಸದಾಗಿ ವಾಹನವನ್ನು ಕೊಳ್ಳಬಾರ್ದು. ಆ ನಂತರ ಹೊಸದಾಗಿ ಔಷಧಿಯನ್ನು ತೆಗೆದುಕೊಳ್ಳೋದಕ್ಕೆ ಆರಂಭ ಮಾಡಬಾರ್ದು. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತೊಗೊಂಬೋದು ಒಳ್ಳೆಯದು. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಬಯಸ್ತೀವೋ, ಅಲ್ಲಿವರೆಗೂ ದೇವರು ಯಾವುದೋ ಒಂದು ಸ್ವರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ. ಇದು ನಿಜಾಂಶ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಯಾವುದೇ ರೀತಿಯ ಸವಾಲಿನಂತಹ ಕೆಲಸ ಕಾರ್ಯಗಳಿಗೂ ಸಹ ಇವತ್ತು ಹೆದರಲ್ಲ. ಅನೇಕ ರೀತಿಯ ಅಡೆತಡೆಗಳು ಆರಂಭದಲ್ಲಿ ಉಂಟಾಗುತ್ತೆ. ಆದರೆ ಧೈರ್ಯದಿಂದ ಪ್ರತಿಯೊಂದನ್ನು ಎದುರಿಸಿ ತಮ್ಮದೇ ಆದ ಹಾದಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾರೆ. ಅದರಲ್ಲಿ ಯಶಸ್ಸನ್ನು ಸಹ ಗಳಿಸ್ತಾರೆ. ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಇವರ ದ ಕಾರ್ಯದಕ್ಷತೆ. ಕೇವಲ ಇದು ಈ ಉದ್ಯೋಗ ಸ್ಥಾನಕ್ಕೆ ಮಾತ್ರ ಮೀಸಲಾಗಿದ್ದಲ್ಲ, ಕುಟುಂಬದಲ್ಲೂ ಅಷ್ಟೇ. ಇವರು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದಿರ್ತಾರೆ. ನಿರ್ವಂಚನೆಯಿಂದ ಯಾರಿಗೂ ಯಾವುದೇ ರೀತಿಯ ತೊಂದರೆ ನೀಡದೆ ತಮ್ಮ ಕೆಲಸ ಮಾಡ್ಕೋತಾರೆ, ಬೇರೆಯವರಿಗೂ ಸಹ ಸಹಾಯ ಮಾಡ್ತಾರೆ. ಅದರಲ್ಲೂ ಉದ್ಯೋಗ ಸ್ಥಾನದಲ್ಲಂತೂ ಇವರ ಕಾರ್ಯದಕ್ಷತೆಯನ್ನು ಗಮನಿಸಿದ ಸಹೋದ್ಯೋಗಿಗಳು ಇವರ ಬಗ್ಗೆ ನಿಜಕ್ಕೂ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾರೆ. ಹಿರಿಯ ಅಧಿಕಾರಿಗಳಿಂದ ಇವರಿಗೆ ಸಹಾಯ ಸಿಗುತ್ತೆ. ಆ ಸಹಾಯ ಕೇವಲ ಪ್ರಶಂಸೆಯಲ್ಲ, ಅದು ಉನ್ನತ ಹುದ್ದೆ ಆಗ್ಬೋದು ಅಥವಾ ಹೆಚ್ಚಿನ ಹಣಕಾಸಿನ ವಿಚಾರ ಇರ್ಬೋದು ಅದು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಬುದ್ಧಿವಂತಿಕೆಯಿಂದ ಇವರು ತಮ್ಮ ನಿರ್ಣಯಗಳನ್ನು ತಗೋತಾರೆ. ಈ ಕಾರಣದಿಂದ ಅತಿ ದೊಡ್ಡ ನಷ್ಟವಾಗುವ ಕಡೆ ಲಾಭ ಉಂಟಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ನಡೆಸ್ತಾ ಇರೋರು ನಿಜಕ್ಕೂ ಅದೃಷ್ಟಶಾಲಿಗಳೇ ಹೌದು. ಕಾರಣ ಏನಪ್ಪ ಅಂದರೆ, ಲಾಸ್ ಆಗೋ ಕಡೆ ಒಂಚೂರು ದುಡ್ಡನ್ನು ಮಾಡ್ತಾರೆ ಇವರು. ಇನ್ನು ಕುಟುಂಬದಲ್ಲಿ ಕಿರಿಯ ಸೋದರ ಅಥವಾ ಕಿರಿಯ ಸೋದರಿಗೆ ಅತಿ ಮುಖ್ಯವಾದಂತಹ ಕೆಲಸದಲ್ಲಿ ಸಹಾಯವನ್ನು ಮಾಡ್ತೀರಿ. ಅವರಿಗೆ ಕಾಣಿಕೆಯನ್ನು ಸಹ, ದುಬಾರಿ ಬೆಲೆಯ ಕಾಣಿಕೆಯನ್ನು ಸಹ ನೀಡ್ತೀರಿ. ಒಟ್ಟಾರೆ ಇವತ್ತು ನೀವೆಲ್ಲಿರ್ತೀರೋ ಅಲ್ಲಿ ಸಂತೋಷಕ್ಕೆ ಕೊರತೆ ಇರಲ್ಲ, ಹಣಕಾಸಿನ ತೊಂದರೆ ಇರಲ್ಲ, ಆರೋಗ್ಯದ ಬಗ್ಗೆನೂ ಅಷ್ಟೇ ಎಚ್ಚರಿಕೆ ಇರಬೇಕು. ಅಷ್ಟಾಗಿ ಹೊರತಾಗಿ ಬೇರೆ ಇನ್ನೇನು ವಿಶೇಷವಾದಂತಹ ದೊಡ್ಡ ಮಟ್ಟದ ತೊಂದರೆಗಳು ಖಂಡಿತ ಕಂಡುಬರಲ್ಲ. ವೃಷಭ ರಾಶಿಯವರು ವೃಷಭ ರಾಶಿಯವರಿಗೆ ಇವತ್ತು ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಇರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಕುಟುಂಬದಲ್ಲಿ ಇವರಿಗೆ ಬೇಸರ ತರಿಸುವಂತಹ ಸನ್ನಿವೇಶವೊಂದು ಎದುರಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ತಂದೆಯ ಜೊತೆ ಅಥವಾ ಕುಟುಂಬದ ಹಿರಿಯ ಪುರುಷ ಸದಸ್ಯರ ಜೊತೆ ಅನಾವಶ್ಯಕವಾದ ವಿಚಾರಕ್ಕೆ, ಅದರಲ್ಲೂ ಹಣಕಾಸಿಗೆ ಸಂಬಂಧಿಸಿದಂತೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಇವರಿಗೇನು ಮೋಸ ಆಗಲ್ಲ, ಭಿನ್ನಾಭಿಪ್ರಾಯ ಅಷ್ಟೆ. ಅದನ್ನು ಇವರೇನು ಮಾಡ್ತಾರೆ, ಸ್ವಲ್ಪ ಗಂಭೀರವಾಗಿ ಪರಿಗಣಿಸ್ತಾರೆ. ಅದರಿಂದ ಸುಮ್ಮನಾಗ್ಬಿಡ್ತಾರೆ, ಯಾವ ಕೆಲಸ ಮಾಡೋಕ್ಕೂ ಮನಸ್ಸು ಕೊಡಲ್ಲ ಅದು. ಆದರೆ ಇಲ್ಲಿ ಕೊನೆಯಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರ ತಂದೆ ಅಥವಾ ಕುಟುಂಬದ ಹಿರಿಯರು ಇವರ ಒಂದು ಒತ್ತಾಯಕ್ಕೆ ಮಣಿದು, ಒತ್ತಡಕ್ಕೆ ಮಣಿದು ಇವರಿಗೆ ಹಣ ಸಹಾಯವನ್ನು ಮಾಡ್ತಾರೆ. ಆದ್ದರಿಂದ ದಿನ ಕಳೆದಂತೆ ವೇಳೆ ಕಳೆದಂತೆ ಇವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಅದು ಇವರಿಗೆ ಒಂದು ರೀತಿ ಲಾಭಕರವಾಗಿರುತ್ತೆ. ಇದು ಕೇವಲ ಕುಟುಂಬದ ಮಾತಲ್ಲ, ಉದ್ಯೋಗ ಸ್ಥಾನದಲ್ಲಿಯೂ ಅಷ್ಟೇ. ಇವರ ನಿರೀಕ್ಷೆಯಂತೆ ಇವರಿಗೆ ಸ್ಥಾನಮಾನ ಸಿಕ್ಕಿರಲ್ಲ. ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದ ಅನುಕೂಲತೆಗಳು ಹಿರಿಯ ಅಧಿಕಾರಿಗಳ ಸಿಗೋ ಥರ ಆಗುತ್ತೆ. ಆದ್ದರಿಂದ ಇವರನ್ನು ತಿರಸ್ಕರಿಸ್ತಾರೆ. ಒಟ್ಟಾರೆ ಇವರಿಗೆ ಒಂದು ರೀತಿ ತಿರಸ್ಕರಿಸೋ ಒಂದು ಮನೋಭಾವನೆಯಿಂದಾನೇ ಇವತ್ತು ಇವರು ಒಳ್ಳೆಯ ಫಲಗಳನ್ನು ಪಡೀತಾರೆ. ಆದರೆ ಅತಿಯಾದ ಹಠ ಖಂಡಿತ ಒಳ್ಳೆಯದಲ್ಲ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳೋದು ತುಂಬ ಮುಖ್ಯ. ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಕಂಡು ಬರಲ್ಲ. ನಿಮ್ಮ ನಿರೀಕ್ಷೆಗೂ ಮೀರಿದ ಹಣ ನಿಮ್ಮ ಬಳಿ ಇರುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಆದರೆ ಸ್ವಲ್ಪ ಎಚ್ಚರಿಕೆ ಇರುವ ಅವಶ್ಯಕತೆ ಇದೆ. ಮಿಥುನ ರಾಶಿಯಲ್ಲಿ ಹುಟ್ಟಿದವರು ಮಿಥುನ ರಾಶಿಯಲ್ಲಿ ಹುಟ್ಟಿದವರು ಮುಖ್ಯವಾಗಿ ತಮ್ಮ ಕುಟುಂಬ ವರ್ಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಇದು ಇವರ ಸಾಮಾನ್ಯವಾದಂತಹ ಗುಣ. ಅದು ತಂದೆ ತಾಯಿ ಆಗಿರ್ಬೋದು, ಅಥವಾ ಈ ಅತ್ತೆ ಮಾವ ಆಗಿರ್ಬೋದು, ಅಂದರೆ ಗಂಡನ ತಂದೆ ತಾಯಿ, ಹೆಂಡತಿ ತಂದೆ ತಾಯಿ, ಆ ಥರ ಅವರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ಆ ಥರ. ಆದರೆ ಇವತ್ತೇನಪ್ಪ ಆಗುತ್ತೆ ಅಂದರೆ, ಇವರ ದೂರದ ಸಂಬಂಧಿಕರೊಬ್ಬರು ಏನು ಮಾಡ್ತಾರೆ, ಇವರ ಸೋದರರ ಬಗ್ಗೆ ತಪ್ಪು ಕಲ್ಪನೆ ಮೂಡುವಂತೆ ಚೂರು ಚಾಡಿ ಮಾತು ಹೇಳೋದು ಅಂತೀವಲ್ಲ, ಆ ಥರ ಮಾಡ್ತಾರೆ. ಇವರೇನು ಮಾಡಿಬಿಡ್ತಾರೆ, ಸಾಮಾನ್ಯವಾಗಿ ವದಂತಿಗಳನ್ನು ನಂಬುವಂತಹ ವ್ಯಕ್ತಿತ್ವ ಇವ್ರದ್ದು. ಎಲ್ಲರೂ ತನ್ನವರೇ, ಎಲ್ಲರಿಂದಲೂ ತನಗೂ ಒಳ್ಳೆ ಒಳ್ಳೆಯದೇ ಆಗುತ್ತೆ ಅನ್ನೋ ಭಾವನೆ ಇರ್ತಾರೆ. ಈ ಕಾರಣದಿಂದ ಇವರು ತಮ್ಮ ತನವನ್ನು ತೊರೆದು ತಾವು ಯಾರು ಅನ್ನೋದನ್ನು ಮರೆತು ತಮ್ಮ ಸೋದರ ಅಥವಾ ಸೋದರಿಯ ಜೊತೆಯಲ್ಲಿ ವಾದ ವಿವಾದದಲ್ಲಿ ತೊಡಗ್ತಾರೆ. ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಜಗಳವಾಗುವಂತಹ ಸಾಧ್ಯತೆ ಇದೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದುಡ್ಡು ಕೊಡಲೇಬೇಕು ಅಂತೇನಲ್ಲ ಇವರಿಗೆ. ಕಷ್ಟಪಟ್ಟ ಪಡ್ತಾ ಇರೋ ಜನಕ್ಕೆ, ಅಥವಾ ಉದಾಹರಣೆಗೆ ಉಪವಾಸ ಇದ್ದವರಿಗೆ ಹೋಗಿ ಊಟ ಕೊಡಿಸೋದು, ಎಲ್ಲೋ ಹೋಗ್ತಾ ಇರ್ತಾರೆ, ಒಬ್ಬರು ಸುಸ್ತಾಗಿ ಕೂತಿರ್ತಾರೆ, ಅವ್ರಿಗೆ ಹೋಗಿ ಅಲ್ಲೇ ಬೇಕ್ರಿ ಅಂತ ಇದ್ದರೆ ಅವ್ರಿಗೆ ಜ್ಯೂಸ್ ತೊಗೊಂಡೋಗಿ ಕೊಡಿಸೋದು, ಈ ಥರ ಒಟ್ಟಾರೆ ಯಾವುದೋ ಒಂದು ರೀತಿಯಲ್ಲಿ ಬೇರೆಯವರಿಗೆ ಇವರಿಗೆ ಸ ಇವರು ಸಹಾಯ ಮಾಡ್ತಾರೆ. ಈ ಕಾರಣದಿಂದ ಇವರ ವಿರೋಧಿಗಳು ಸಹ ಇವರ ಬೆಂಬಲಕ್ಕೆ ಬಂದು ನಿಲ್ತಾರೆ. ಒಟ್ಟಾರೆ ಒಳ್ಳೆಯ ದಿನ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ಆದರೆ ನಿಮ್ಮ ಮನಸ್ಸಿಗೆ ನಾಟುವಂತೆ ಬುದ್ಧಿವಂತಿಕೆಯ ಮಾತುಗಳನ್ನಾಡಿ ಹಣದ ಸಹಾಯ ಪಡೀತಾರೆ. ಎಚ್ಚರಿಕೆ ಇರಲಿ, ಉತ್ತಮ ಆರೋಗ್ಯ ಇರುತ್ತೆ.
ಕಟಕ ರಾಶಿಯಲ್ಲಿ ಜನಿಸಿದವರು ಇವತ್ತೇನಪ್ಪ ಆಗುತ್ತೆ ಅಂದರೆ, ಇವರಿಗೆ ಒಂದು ರೀತಿ ಮನೆ ಬಿಟ್ಟು ಆಚೆ ಕಡೆ ಹೋಗಬೇಕು ಅನ್ನೋ ಮನಸ್ಸೇ ಇರೋಲ್ಲ. ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಇವರ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಅದು ಒಂದು. ಎರಡನೇದು ಸ್ವಲ್ಪ ಈ ಬಾಂಡಿಂಗ್, ಅನ್ನೋನ್ ಬಾಂಡಿಂಗ್ ಅಂತ ಹೇಳ್ತೀವಲ್ಲ, ಇವರ ಮನಸ್ಸಿನ ಇವರ ಮಾತು ಸ್ವಲ್ಪ ಕಠೋರವಾಗಿರುತ್ತೆ, ಆದರೆ ಇವರ ಮನಸ್ಸು ಇವರ ಸೋದರನ ಪರವಾಗಿ ಇರುತ್ತೆ, ಒಳ್ಳೆಯ ಮನಸ್ಸಿರುತ್ತೆ. ಆದ್ದರಿಂದ ಇವರು ಇವ ಈ ದಿನ ತಮ್ಮ ಕೆಲಸ ಕಾರ್ಯಗಳ ಆದರೆ ವೃತ್ತಿಗೆ ಸಂಬಂಧಪಟ್ಟಂತೆ, ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಏನು ಆರಾಮಾಗಿ ಮನೆಯಲ್ಲಿ ಎಲ್ಲರ ಜೊತೆ ನಗನಾಗ್ತಾ ಇರ್ತಾರೆ. ಹಾಗಾದರೆ ಹಣಕಾಸಿನ ವಿಚಾರ ಏನು? ಉತ್ತಮ ಆದಾಯ ಇರುತ್ತೆ. ಆದಾಯಕ್ಕೆ ಯಾವುದೇ ಒಂದು ಹಿನ್ನಡೆ ಇರಲ್ಲ. ಆದರೆ ಎಷ್ಟೇ ಒಳ್ಳೆಯ ವರಮಾನ ಇದ್ದರೂ ಕೂಡ ಖರ್ಚು ವೆಚ್ಚಗಳು ಸಹ ಸ್ವಲ್ಪ ಹಾಗೇ ಇರುತ್ತೆ. ಈ ಕಾರಣದಿಂದ ಸ್ವಲ್ಪ ಯೋಚನೆ ಮಾಡಬೇಕು, ಯಾವುದಕ್ಕೆ ಹಣವನ್ನು ಖರ್ಚು ಮಾಡಬೇಕು ಬೇಡ ಅನ್ನೋದನ್ನು ಡಿಸೈಡ್ ಮಾಡಿ ಮುಂದುವರೀರಿ, ಏನೂ ತೊಂದರೆ ಕಂಡು ಬರಲ್ಲ. ಇನ್ನು ಆರೋಗ್ಯದ ವಿಚಾರದಲ್ಲೂ ಅಷ್ಟೇ, ಆರಾಮಾಗೇ ಇರ್ತೀರಿ, ಏನೂ ತೊಂದರೆ ಇರಲ್ಲ. ಇದ್ದಕ್ಕಿದ್ದಾಗೆ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತ ಕಂಡು ಬರುತ್ತೆ. ಏನಾದ್ರು ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತಲ್ಲ, just ups and downs, variation. ಅದರಿಂದ ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲಿಜೆನ್ಸಿ ತೋರಿಸ್ದಿರ ಇರಿ, ಏನು ಪ್ರಾಬ್ಲಮ್ ಏನಾಗಲ್ಲ. ಹಣಕಾಸಿನ ವಿಚಾರ ಆಯಿತು, ಆರೋಗ್ಯದ ವಿಚಾರ ಆಯಿತು. ಮುಖ್ಯವಾದ ವಿಚಾರ ಇದೆ ಏನಪ್ಪ ಅಂದರೆ, ನೆರೆಹೊರೆಯವರ ಜೊತೆ ಅನಾವಶ್ಯಕವಾಗಿ ವಾದ ವಿವಾದ ಉಂಟಾಗುತ್ತೆ. ಇನ್ನು ಮನಸ್ಸಿಗೆ ಬೇಸರ ಆಗುತ್ತೆ ಸ್ವಲ್ಪ. ಆ ಬೇಸರವನ್ನು ನೀಗೋಕ್ಕೋಸ್ಕರ ಏನು ಮಾಡ್ತೀರಿ ನೀವು? ಯಾವುದೋ ಒಂದು ಧಾರ್ಮಿಕ ಕೇಂದ್ರಕ್ಕೆ ಭೇಟಿ ಕೊಡ್ತೀರಿ. ಅಲ್ಲಿಯ ಜನರೊಂದಿಗೆ ಬೆರೆತು ನಿಮ್ಮ ಮನಸ್ಸನ್ನು ಸರಿಪಡಿಸ್ಕೊಂಡು ವಾಪಸ್ ಬರ್ತೀರಿ. ಒಟ್ಟಾರೆ ನಿಮಗೆ ಇವತ್ತು ಒಳ್ಳೆಯ ದಿನ ಅಂತ ಖಂಡಿತ ಹೇಳ್ಬೋದು. ಸಿಂಹ ರಾಶಿಯಲ್ಲಿ ಹುಟ್ಟಿರೋರು ಇವ್ರಿಗೆ ಇವತ್ತು ಏನಪ್ಪ ಆಗುತ್ತೆ ಅಂದರೆ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟಪಟ್ಟು ಓದ್ತಾರೆ, ಅದರಲ್ಲಿ ಯಾವುದೇ ಒಂದು ಮೋಸ ಇಲ್ಲ. ಅಪ್ಪ ಅಮ್ಮನ ಒಂದು ಕಷ್ಟದ ದುಡಿಮೆ ಏನು ಅಂತ ಗೊತ್ತಿರುತ್ತೆ. ಆದರೆ ಎಷ್ಟೇ ಓದಿದ್ರು ಕೂಡ ಇವರ ಮನಸ್ಸಿನಲ್ಲಿ ಏನೋ ಒಂದು ಭಯ ಅನ್ನೋದಿರುತ್ತೆ. ಈ ಕಾರಣದಿಂದ ಇವರಿಗೆ ಅರಿವಿಲ್ಲದಂತೆ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಈ ಕಾರಣದಿಂದ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಿಂದೆ ಉಳಿಯುವ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ತಂದೆ ತಾಯಿ ಇವರ ವಿದ್ಯಾಭ್ಯಾಸದ ಬಗ್ಗೆ ಕೊಂಚ ಗಮನವನ್ನು ಕೊಡೋದು ಒಳ್ಳೆಯದು. ಇನ್ನು ಯಾರು ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಕೆಲಸ ಕಾರ್ಯ ಹುಡುಕ್ತಾ ಇದ್ದರೆ, ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಅವರಿಗೆ ಮೂರನೇ ವ್ಯಕ್ತಿಗಳು ಅಂದರೆ ಇವ್ರು ಗುರುತು ಪರಿಚಯ ಇರೋಲ್ಲ, ಯಾರೋ ಒಬ್ರು ಇರ್ತಾರೆ. ಉದಾಹರಣೆಗೆ ಮೀಟಿಂಗ್ ಒಂದು ಕಡೆ ಇಂಟರ್ವ್ಯೂ ಅಟೆಂಡ್ ಮಾಡ್ತಾರೆ. ಇಂಟರ್ವ್ಯೂ ಮಾಡೋರು ಯಾರೂ ಇವ್ರ ಮನೆಯವರಲ್ಲ, ಯಾರೋ ಇವ್ರಿಗೇನು ಪರಿಚಯ ಇದ್ದವರಲ್ಲ, ಮೂರನೇವರು. ಅವ್ರಿಗೇನಪ್ಪ ಆಗುತ್ತೆ ಅಂದರೆ ಇವ್ರನ್ನ ನೋಡಿದ ತಕ್ಷಣ ಒಂದು ರೀತಿ ಕನಿಕರ ಬರುತ್ತೆ, ಇವನಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ. ಈ ರೀತಿ ಇವರ ಇವರಿಗೆ ನಂಬಿಕೆ ಇರೋಲ್ಲ, ಆದರೆ ಇವರಿಗೆ ಬೇರೆಯವರ ಒಂದು ಸಹಾಯದಿಂದ ಉದ್ಯೋಗ ಸಹ ಸಿಗುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಿಮ್ಮ ಮನ ನೀವು ತುಂಬ ಬುದ್ಧಿವಂತರು, ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಯಾವುದೇ ಕೆಲಸ ಕಾರ್ಯ, ಮುಖ್ಯವಾಗಿ ಹಣಕಾಸಿನ ವ್ಯವಹಾರದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯೋದು ಒಳ್ಳೆಯದು. ಇಲ್ಲವರೆ ಹಣಕಾಸಿನ ಕೊರತೆ ಉಂಟಾಗುತ್ತೆ ನಿಮಗೆ, ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ. ಇಲ್ಲವರೆ ಹಣಕಾಸಿನ ಕೊರತೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ, ದುಡ್ಡು ಖರ್ಚು ಮಾಡಲ್ಲ, ಆ ಥರ. ಒಟ್ಟಾರೆ ನಿಮ್ಮ ಮನಸ್ಸಿನ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಅದೇ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ಕೊಂಬರಲ್ಲಿ ಸಫಲರಾಗೋ ಥರ ವರ್ತಿಸಿ, ಅದು ಮುಖ್ಯ. ಕನ್ಯಾ ರಾಶಿಯವರು, ಈ ಕನ್ಯಾ ರಾಶಿಯವರು ಇವತ್ತು ಆ ದಿನದ ಆರಂಭದಿಂದಾನೇ ಒಂದು ರೀತಿ ಗಲಿಬಿಲಿಗೆ ಒಳಗಾಗಿರ್ತಾರೆ. ಕಾರಣ ಏನಪ್ಪ ಅಂದರೆ, ಕುಟುಂಬದಲ್ಲಿ ಏನಾಗುತ್ತೆ, ಇವರು ಒಳ್ಳೆಯ ಮಾತುಗಳನ್ನು ಆಡಿದ್ರೂ ಕೂಡ ಅದು ಒಂದು ರೀತಿ ಕೆಟ್ಟದ್ದಾಗಿ ಪರಿಣಮಿಸುತ್ತೆ. ಇವರ ಮನಸ್ಸನ್ನು ಇವತ್ತು ಸುಲಭವಾಗಿ ಯಾರೂ ಅರ್ಥ ಮಾಡ್ಕೊಂಬಕ್ಕೆ ಹೋಗಲ್ಲ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಅನಾವಶ್ಯಕವಾಗಿ ಕುಟುಂಬದಲ್ಲಿ ಮುಖ್ಯವಾಗಿ ಸೋದರರ ಜೊತೆ ವಾದ ವಿವಾದದಲ್ಲಿ ತೊಡಗ್ತಾರೆ. ಕೊನೆಗೆ ಏನಾಗುತ್ತೆ, ಈ ಮನೇಲಿ ದೃಷ್ಟಿ ಹಣಬರ, ಮನೇಲಿ ಇರೋದೇ ಬೇಡ ಬಿಡು ಅಂದ್ಬಿಟ್ಟು ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಪ್ರಯಾಣ ಬೆಳೆಸ್ತಾರೆ, ಆರಾಮಾಗಿರ್ತಾರೆ. ಆದರೆ ಉದ್ಯೋಗಸ್ಥರಲ್ಲಿ ಇರೋರು, ಉದ್ಯೋಗಸ್ಥರು ಉದ್ಯೋಗದಲ್ಲಿ ಇರೋರು ಇವರೇನು ಮಾಡ್ತಾರಪ್ಪ ಅಂದರೆ ಸಾಧ್ಯವಾದಷ್ಟು ಶಾಂತಿಯಿಂದನೇ ಇರ್ತಾರೆ. ಆದರೆ ಇವರೆಷ್ಟೇ ಶಾಂತಿಯಿಂದ ಇದ್ದರೂ ಇವರ ಸಹೋದ್ಯೋಗಿಗಳು ಇವರ ಒಂದು ಮನಸ್ಸನ್ನು ಕೆಣಕೋ ರೀತಿ ಮಾತಾಡ್ತಾರೆ. ಅವ್ರ ಮನಸ್ಸು ಒಳ್ಳೆಯದೇ ಇರುತ್ತೆ, ಏನು ತೊಂದರೆ ಇಲ್ಲ. ಆದರೆ ಅವರು ಆಡೋ ಮನಸ್ಸು, ಆ ಮಾತುಗಳು ಇವರ ಮೇಲೆ ಒಂದು ರೀತಿ ಕೆಟ್ಟದ್ದಾಗಿ ಪರಿಣಾಮ ಬೀರುತ್ತೆ. ಆದ್ದರಿಂದ ಉದ್ಯೋಗ ಸ್ಥಳದಲ್ಲಿ ಒಮ್ಮತದ ವಾತಾವರಣ ಇರಲ್ಲ, ಅನಾವಶ್ಯಕವಾಗಿ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಈ ಕಾರಣದಿಂದ ಈ ಉದ್ಯೋಗವನ್ನು ಬದಲಾಯಿಸಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಸಹ ಬರುವಂಥ ಸಾಧ್ಯತೆಗಳಿವೆ. ಇನ್ನು ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ, ಸ್ತ್ರೀಯರ ವಿಚಾರಕ್ಕೆ ಬಂದಾಗ ನಿಮಗೆ ತವರು ಮನೆಯಿಂದ ಕಾಣಿಕೆಯೊಂದು, ಒಳ್ಳೆಯ ಕಾಣಿಕೆಯೊಂದು ಸಿಗತ್ತೆ, ತೊಂದರೆ ಇಲ್ಲ. ನೀವೆಷ್ಟೇ ಸಂಪಾದನೆ ಮಾಡಿದ್ರೂ ಕಷ್ಟಪಟ್ಟು ದುಡ್ಡನ್ನ ಉಳಿಸ್ಕೊಂಬಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ರತಿಯೊಂದಕ್ಕೂ ಹೆಚ್ಚಿನ ಹಣ ಖರ್ಚಾಗುತ್ತೆ. ಆದ್ದರಿಂದ ಎಚ್ಚರಿಕೆ ವಹಿಸಿ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಖರ್ಚು ಮಾಡಿ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ತುಲಾ ರಾಶಿಯಲ್ಲಿ ಹುಟ್ಟಿರೋರು ಇವರು ತುಂಬ ಹೆಚ್ಚಿನ ಪ್ರಯಾಸದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಎಲ್ಲೂ ಬೇರೆಯವರಿಗೆ ಮೋಸನೂ ಮಾಡಲ್ಲ, ಹಾಗೆ ಇವರು ಸಹ ಮೋಸ ಹೋಗಲ್ಲ. ಆದರೆ ಒಂದೇ ಒಂದು ತೊಂದರೆ ಏನಪ್ಪ ಇವರು ಇವತ್ತು ಅಂದರೆ, ಈ ಶಾಂತಿ ಸಹನೆ ಇರಲ್ಲ. ಯಾವುದೋ ಒಂದು ಕೆಲಸ ಮಾಡಬೇಕು, ಆ ಕೆಲಸ ಇವಾಗಲೇ ಆಗ್ಬಿಡ್ಬೇಕು, ಬೇಗ ಆಗ್ಬಿಡ್ಬೇಕು, ಆ ರೀತಿ ಸ್ವಲ್ಪ ಸಹನೆಯಿಂದ ಕಾದರೆ ತುಂಬ ಒಳ್ಳೆಯದು. ನಮ್ಮ ಕೆಲಸದ ಕಾರ್ಯದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಆದರೆ ಉದ್ಯೋಗ ಸ್ಥಾನದಲ್ಲಿ, ಅಂದರೆ ಉದ್ಯೋಗಸ್ಥರು ಯಾರು ಇರ್ತಾರೆ ಅಲ್ಲಿ ಏನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ಇವರನ್ನ ಇವರ ಸಹೋದ್ಯೋಗಿಗಳಿಗೆ ಹೋಲಿಕೆ ಮಾಡಿ ನೋಡ್ತಾರೆ, ತುಲನೆ ಮಾಡಿ ನೋಡ್ತಾರೆ. ಅಲ್ಲಿ ಒಂದು ರೀತಿಯ ಅಸಮಾನತೆ ಕಂಡುಬರುತ್ತೆ. ಈ ಕಾರಣದಿಂದ ಇವರೇನು ಮಾಡ್ತಾರಪ್ಪ ಅಂದರೆ ಇವರ ಆತ್ಮೀಯ ಸ್ನೇಹಿತರೊಬ್ಬರಿಂದ ದೂರವಾಗ್ತಾರೆ. ಆತ್ಮೀಯ ಸ್ನೇಹ ಸ್ನೇಹಿತರ ಜೊತೆ ವಾದ ವಿವಾದದಲ್ಲಿ ಕೂಡಿ ಏನು ಮಾಡ್ತಾರೆ, ಅವನ್ನ ದೂರ ಮಾಡ್ಕೋತಾರೆ. ಆದ್ದರಿಂದ ಸ್ವಲ್ಪ ತಾಳಿದವನು ಬಾಳಿಯಾನು ಅಂತ ಅದರ ಬಗ್ಗೆ ನೆನಪಿರಲಿ. ಇನ್ನು ಈ ವಿವಾಹಕ್ಕೆ ವಧು ಅಥವಾ ವರನನ್ನು ನೋಡ್ತಾ ಇರೋರು ಆತ್ಮೀಯರ ಸಹಾಯದಿಂದ ಉತ್ತಮ ಸಂಬಂಧ ಕೂಡಿ ಬರುತ್ತೆ. ವಿವಾಹ ಇವತ್ತೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಸುಳ್ಳಾಗ್ಬಿಡುತ್ತದು. ಆದರೆ ವಿವಾಹ ನಿಶ್ಚಯ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಅದು ಒಟ್ಟಾರೆ ನಿಮ್ಮ ಈ ಬಾಳ ಸಂಗಾತಿಯಿಂದ, ಅಂದರೆ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಯಿಂದ ನಿಮಗೆ ಅನಿವಾರ್ಯದ ಪರಿಸ್ಥಿತಿಯಲ್ಲಿ ಹಣದ ಸಹಾಯ ಸಿಗುತ್ತೆ. ಅವ್ರ ಕೈ ತುಂಬ ಹಣ ಇರುತ್ತೆ, ಅದು ನೀವು ಕೇಳಿದಾಗೆಲ್ಲ ಕೊಡಲ್ಲ. ಅವ್ರ ಮನಸ್ಸು ಹೋಗಬೇಕು, ನಿಮಗೆ ನಿಜವಾಗ್ಲೂ ದುಡ್ಡಿನ ಅವಶ್ಯಕತೆ ಇದೆ, ನೀವು ದುಡ್ಡಿನ ವಿಚಾರದಲ್ಲಿ ಅವ್ರ ಮೇಲೆ ತೀರ್ಮಾನ ಆಗಿದ್ದೀರಿ ಅಂತ. ಆದ್ದರಿಂದ ಸ್ವಲ್ಪ ಮನ ಬಿ ಮನ ಬಿಚ್ಚಿ ಮಾತಾಡಿ ನಿಮ್ಮ ಕಷ್ಟ ನಷ್ಟಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಜೀವನದ ಕಷ್ಟ ನಷ್ಟಗಳು, ಹಣದ ಕೊರತೆ ಮುಖ್ಯವಾಗಿ ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಇವತ್ತು ಇವರ ಕುಟುಂಬದಲ್ಲಿ ಒಂದು ರೀತಿಯ ಈ ಬಿಗುವಿನ ವಾತಾವರಣ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಇವರ ಸೋದರರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ಅವ್ರು ಚಿಕ್ಕವರಾಗಲಿ ಅಥವಾ ದೊಡ್ಡವರಾಗಲಿ ಅದು ಲೆಕ್ಕ ಇಲ್ಲ, ಒಟ್ಟಾರೆ ಸೋದರರು. ಒಂದು ವೇಳೆ ಸೊ ಇವರಿಲ್ಲ, ಅಣ್ಣ ತಮ್ಮಂದಿರಿಲ್ಲ, ಬರೀ ಅಕ್ಕ ತಂಗಿರು, ಅವಾಗ ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ಇರಲಿ, ಯಾವುದನ್ನು ನೆಗ್ಲಿಜೆನ್ಸಿ ಬೇಡ. ಏ ಅಷ್ಟೇ, ಕೆಮ್ಮು ಬಂತು, ಏ ಕೆಮ್ಮು ತಾನೇ ಹೋಗೋದು ಬಿಡು ಅನ್ನೋದು, ಜ್ವರ ಬಂತು ಜ್ವರ ಬಂತಾನೆ ಹೋಗೋದು ಬಿಡು ಅನ್ನೋದು, ಈ ಥರ ನೆಗ್ಲಿಜೆನ್ಸಿ ತೋರಿಸ್ಬಾರ್ದು. ಒಂದು ಸಣ್ಣ ಪುಟ್ಟ ವಿಚಾರ ಆದರೂ ಕೂಡ ಸ್ವಲ್ಪ ಹೆಚ್ಚಿನ ಗಮನವನ್ನು ನೀಡೋದು ತುಂಬ ಒಳ್ಳೆಯದು. ಆಗ ಅದನ್ನೇ ನೀವು ನಿಜವಾಗ್ಲೂ ಬೇರೆಯವರು ಮಾಡೋ ಒಂದು ಸಹಾಯ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಇಷ್ಟವಿಲ್ಲದೆ ಹೋದರೂ ನೀವು ಬೇರೆಯವರ ಜವಾಬ್ದಾರಿಗಳನ್ನು ಇವತ್ತು ತಗೋತೀರಿ. ಅದನ್ನು ಮುಖ್ಯವಾಗಿ ನಿಮ್ಮ ಸೋದರರ ಜವಾಬ್ದಾರಿಯನ್ನು ತಗೋತೀರಿ, ತಗೋ ತಗೋಬೇಕಾಗತ್ತೆ. ಆದರೆ ಒಂದು ಅಚ್ಚರಿಯ ಘಟನೆ ನಡೆಯುತ್ತೆ. ಆ ಅಚ್ಚರಿಯ ಘಟನೆ ಏನಪ್ಪ ಅಂದರೆ, ಮುಖ್ಯವಾಗಿ ಉದ್ಯೋಗ ಸ್ಥಾನದಲ್ಲಿ ನಿಮಗೆ ದೊರೆಯಬೇಕಾದಂತಹ ಸ್ಥಾನಮಾನಗಳು ಸಿಕ್ಕಿರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಯಾರೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಏನು ಮಾಡ್ತಿರ್ತಾನೆ, ನಿಮ್ಮ ವಿರುದ್ಧ ನಿಂತಿರ್ತಾನೆ, ನೀವು ಮಾಡದೇ ಇರೋ ಕೆಲಸಗಳೆಲ್ಲ ಬೇರೆ ಹೇಳ್ತಾನೆ, ನಿಮ್ಮ ಬಗ್ಗೆ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಕೆಟ್ಟ ಭಾವನೆ ಬರಬೇಕು ಆ ಥರ ಮಾಡಿರ್ತಾನೆ. ಆದರೆ ನಿಮಗೆ ಆಶ್ಚರ್ಯದ ಘಟನೆ ನಡೆಯುತ್ತೆ. ಅದೇ ವ್ಯಕ್ತಿ ಬರ್ತಾನೆ, ತಾನೇ ತಾನಾಗಿ ನಿಮಗೆ ಬೇಕಾದ ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಡ್ತಾನೆ. ಇದರಿಂದ ಬಹುದಿನದಿಂದ ಬಾಕಿ ಇದ್ದ ಈ ಬಡ್ತಿ ನಿಮ್ಮ ವಶವಾಗುತ್ತೆ. ಅಂದರೆ ಈ ಉನ್ನತ ಅಧಿಕಾರ ಅಥವಾ ಉನ್ನತ ಒಂದು ಸ್ಥಾನಮಾನಕ್ಕೆ ಏರ್ತೀರಿ. ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ, ಸಂಶಯ ಬೇಡ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಎಚ್ಚರಿಕೆ ಇರಲಿ ಅಷ್ಟೇ, ಏನೂ ತೊಂದರೆ ಆಗಲ್ಲ. ಧನುರಾಶಿಯಲ್ಲಿ ಹುಟ್ಟಿರೋರು ಇವರು ತುಂಬ ಕಷ್ಟಪಟ್ಟು ಅತಿಯಾದ ಶ್ರದ್ಧೆಯಿಂದ ಬೇರೆಯವರ ಮೇಲೆ ಅವಲಂಬಿತರಾಗದೆ ಸ್ವಂತ ಬುದ್ಧಿಶಕ್ತಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಪೂರೈಸ್ತಾರೆ. ಇದು ಕುಟುಂಬದ ವಿಚಾರದಲ್ಲೂ ಸಹ ಸತ್ಯ ಆಗುತ್ತೆ. ಕೆಲಸ ಕಾರ್ಯಗಳನ್ನು ಪೂರೈಸ್ತಾರೆ. ಆದರೆ ಏನಪ್ಪ ಆಗತ್ತೆ, ಇವರು ಸರಿಯಾದ ಹಾದಿಲೇ ಇರ್ತಾರೆ, ಇವರ ಒಂದು ನಿರೀಕ್ಷೆ ಬೇರೆ ಇರುತ್ತೆ, ಅಲ್ಲಿ ಬರೋ ಪ್ರತಿಫಲ ಬೇರೆಯದೇ ಆಗಿರುತ್ತೆ. ಅಂದರೆ ಒಳ್ಳೆಯದಾಗುತ್ತೆ, ಕೆಟ್ಟದಾಗತ್ತೆ ಅಂತಲ್ಲ, ಒಳ್ಳೆಯದಾದರೂ ಕೂಡ ಇವರ ನಿರೀಕ್ಷೆಯನ್ನು ತಲುಪೋದಕ್ಕೆ ಸಾಧ್ಯ ಇಲ್ಲ. ಒಂದು ಪರ್ಸೆಂಟೇಜ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗೇ ಆಗುತ್ತೆ, ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವತ್ತು ಯಾರೊಂದಿಗೂ ಇವರು ವಾದ ವಿವಾದ ಮಾಡಲ್ಲ, ಬೇಡದೇ ಇರೋ ಸಿಗದೇ ಇರೋ ವಿಚಾರಕ್ಕೆ ಕೈ ಚಾಚಲ್ಲ, ಆ ರೀತಿ. ಆದ್ದರಿಂದ ಏನಪ್ಪ ಅಂದರೆ ಒಂದು ರೀತಿ ಇವರಿಗೆ ಹೊಂದಾಣಿಕೆಯ ಗುಣ ಬಂದಿರುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಕುಟುಂಬದವರ ಜೊತೆ ಇವರು ಪ್ರೀತಿ ವಿಶ್ವಾಸದಿಂದ ವರ್ತಿಸ್ತಾರೆ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಇದು ಕೇವಲ ಕುಟುಂಬದ ವಿಚಾರ ಅಲ್ಲ, ಇವರ ಉದ್ಯೋಗದ ವಿಚಾರನೂ ಹೌದು. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅದೇನೆ, ಹೆಚ್ಚಿನ ಆಸೆನೇ ಆಸಕ್ತಿ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ, ಅದೇ ಹೆಚ್ಚಿನ ಆಸೆ ತೋರಿಸಲ್ಲ. ಬಂದಿದ್ದನ್ನು ಸಂತೋಷವಾಗಿ ಸ್ವೀಕರಿಸ್ತಾರೆ. ಈ ಕಾರಣದಿಂದ ಇವರ ಮನಸ್ಸು ಯಾವಾಗಲೂ ಸಂತೋಷದಿಂದ ಕೂಡಿರುತ್ತೆ. ಇವರಿಂದ ಯಾರಿಗೂ ತೊಂದರೆ ಆಗಲ್ಲ, ಹಾಗೆ ಬೇರೆಯವರಿಂದ ಇವ್ರಿಗೂ ಸಹ ಖಂಡಿತ ತೊಂದರೆ ಆಗಲ್ಲ. ಒಟ್ಟಾರೆ ಇವರಿಂದ ಕುಟುಂಬದ ಸದಸ್ಯರು ಹೌದು, ಸ್ವ ಇವರ ಕೆಲಸ ಜೊತೆ ಕೆಲಸ ಮಾಡ್ತಿರೋ ಜನನೂ ಹೌದು, ಎಲ್ಲರೂ ಯಶಸ್ಸಿನ ಒಂದು ಹಾದಿಯಲ್ಲಿ ಸಾಕ್ತಾರೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಮಕರ ರಾಶಿಯಲ್ಲಿ ಜನಿಸಿದವರು, ಮಕರ ರಾಶಿಯವರು ಕೆಲಸ ಕಾರ್ಯಗಳಲ್ಲಿ ಯಾವತ್ತೂ ಒಂದು ರೀತಿ ಈ ಸೋಂಬೇರಿತನ ತೋರಿಸಲ್ಲ. ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಆವಾಗ ಆಗ ತಾನೇ ಯಾವುದೋ ಒಂದು ಕೆಲಸವನ್ನು ಮಾಡಿ ಮುಗಿಸಿರ್ತಾರೆ. ಆ ತಕ್ಷಣ ಏನೋ ಒಂದು ಹೊಸ ಜವಾಬ್ದಾರಿ ಬರುತ್ತೆ, ಅವಾಗಲೂ ಬೇಸರ ಪಟ್ಕೊಂಬಲ್ಲ. ಇವರು ಖುಷಿಯಿಂದ ಅದೇ ಒಂದು ಆಸಕ್ತಿಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಹೋಗ್ತಾರೆ. ಇದು ಇವರ ಗುಣ. ಅದು ಇವತ್ತೇನಪ್ಪ ಆಗುತ್ತೆ ಅಂದರೆ, ಇವರಿಗೆ ಯಾವ ಕೆಲಸನೂ ಮಾಡೋದು ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಂತಹ ಮನಸ್ಸಿರುತ್ತೆ. ಈ ಕಾರಣದಿಂದ ಇವರ ಅತಿ ಮುಖ್ಯ ಕೆಲಸ ಕಾರ್ಯಗಳು ಸಹ ನಿಧಾನಗತಿಯಲ್ಲಿ ಸಾಗುತ್ತೆ. ಆದರೆ ಇವರ ಅದೃಷ್ಟ ಏನಪ್ಪ ಅಂದರೆ, ಇವರಿಗೆ ಕುಟುಂಬದಲ್ಲಿ ಎಲ್ಲರ ಸಹಾಯ ಸಹ ಸಹಕಾರ ಸಿಗುತ್ತೆ. ಮುಖ್ಯವಾಗಿ ಇವರ ಸೋದರಿಯರ ಸಹಾಯ ಸಿಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ತಗೊಂಡಾಗ ಅಲ್ಲಿ ಈ ಸ್ತ್ರೀಯರಿಂದ, ಅಂದರೆ ಇವ್ರ ಜೊತೆ ಯಾರು ಕೆಲಸ ಮಾಡ್ತಾರೆ ಲೇಡೀಸು, ಅವರಿಂದ ಎಲ್ಲ ರೀತಿಯ ಅನುಕೂಲತೆಗಳು ಇವರಿಗೆ ಉಂಟಾಗುತ್ತೆ. ಈ ಕಾರಣದಿಂದ ಸ್ವಲ್ಪ ತಡ ಆಗುತ್ತೆ ಹೊರತು ಇವರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ, ಯೋಚನೆ ಅನ್ನೋದು ಬೇಡ. ಆದರೆ ಏನು ಮಾಡ್ತಾರೆ ಕೆಲವೊಮ್ಮೆ ಇವರು ಈ ಹಣಕಾಸಿನ ವಿಚಾರದಲ್ಲಿ ಅತಿಯಾದ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಉದಾಹರಣೆ, ಯಾರೋ ಒಬ್ಬರು ಎಕ್ಸ್ ಅಂತ ಅವರು ಇವ್ರಿಗೆ ದುಡ್ಡು ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಇರ್ತಾರೆ. ಅವರಿಂದ ಹಣದ ಸಹಾಯ ಸಿಗಲ್ಲ. ಅಂತಹ ವೇಳೆಯಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರು ಸಹನೆಯನ್ನು ಕಳ್ಕೊತಾರೆ. ಬೇರೆಯವರ ಮನಸ್ಸಿಗೆ ಘಾಸಿಯಾಗುವಂತಹ ಪದ ಬಳಕೆಯನ್ನು ಮಾಡ್ತಾರೆ. ಇದರಿಂದ ದುಡುಕುತನ ಬೇಡ, ಶಾಂತಿ ಸಂಯಮದಿಂದ ಇರಿ, ಖಂಡಿತವಾಗ್ಲೂ ಎಲ್ಲ ರೀತಿಯೂ ಒಳ್ಳೆಯದಾಗತ್ತೆ. ಇನ್ನು ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೊಂಬೋದು ಒಳ್ಳೆಯದು.
ಕುಂಭರಾಶಿಯಲ್ಲಿ ಹುಟ್ಟಿರೋರು ಕುಂಭರಾಶಿಯಲ್ಲಿ ಹುಟ್ಟಿರೋರು ಸ್ವತಂತ್ರವಾಗಿ ಮಾಡಬೇಕಾದ ಕೆಲಸ ಕಾರ್ಯಗಳನ್ನು ಮುಂದೂಡ್ತಾರೆ. ಒಂದು ವೇಳೆ ಸ್ವತಂತ್ರವಾಗಿ ಮಾಡಬೇಕಾದ ಕೆಲಸ ಕಾರ್ಯಗಳನ್ನು ಒಂದು ರೀತಿ ಹಠಕ್ಕೆ ಬಿದ್ದು ಮಾಡಿದರೆ ಏನಪ್ಪ ಆಗುತ್ತೆ ಅಂದರೆ ಕೇವಲ ಸಾಧಾರಣ ಪ್ರಗತಿ, ಅಂದರೆ ಮಧ್ಯಮಗತಿಯ ಫಲಿತಾಂಶ ಸಿಗುತ್ತೆ. ಇದರಿಂದ ಇವರು ಬುದ್ಧಿವಂತಿಕೆಯಿಂದ ಇದರ ಬಗ್ಗೆ ತಿಳ್ಕೋತಾರೆ. ತಿಳ್ಕೊಂಡು ತಮ್ಮೆಲ್ಲ ಸ್ವಂತ ಕೆಲಸ ಕಾರ್ಯಗಳನ್ನು ಮುಂದೂಡ್ತಾರೆ. ಈ ಕಾರಣದಿಂದ ಇವರಿಗೆ ಯಾವುದೇ ರೀತಿಯ ನಷ್ಟ ಇರಲ್ಲ, ಹಾಗೆ ಅಪಜಯ ಇರಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಏನು ಮಾಡ್ತಾರೆ, ಇವ್ರ ಕೈ ತುಂಬ ದುಡ್ಡಿರುತ್ತೆ. ಉದಾಹರಣೆಗೆ ಇವರ ಹತ್ರ ಒಂದು ಸಾವಿರ ರೂಪಾಯಿ ಇರುತ್ತೆ ಅನ್ಕೊಂಬಣ, ಖರ್ಚು ಒಂದು ಇನ್ನೂರು ರೂಪಾಯಿ ಬರುತ್ತೆ ಅನ್ಕೊಂಬಣ, ಇನ್ನೂ ಎಂಟುನೂರು ರೂಪಾಯಿ ಉಳಿದಿರುತ್ತೆ. ಆದರೆ ಅವ್ರು ಏನು ಮಾಡ್ತಾರೆ, ಆ ಇನ್ನೂರು ರೂಪಾಯಿನ ಇನ್ನೂ ಕಮ್ಮಿ ಮಾಡೋಕ್ಕೆ ಹೋಗ್ತಾರೆ. ಅಂದರೆ ಹಣವನ್ನು ಸಂಪಾದನೆ ಮಾಡೋದು ಬದಲಾಗಿ ಇವರು ಖರ್ಚು ಮಾಡೋದ್ರಲ್ಲಿ ಹಿಡಿತವನ್ನು ಸಾಧಿಸ್ತಾರೆ. ಈ ಕಾರಣದಿಂದ ಹಣಕಾಸಿನ ತೊಂದರೆ ಇವರಿಗೆ ಖಂಡಿತವಾಗ್ಲೂ ಬರಲ್ಲ. ಹಾಗಾದರೆ ಆರೋಗ್ಯದ ಬಗ್ಗೆ ಹೇಳಬೇಕು ಅಂದ್ರೇನು, ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಕಾರಣ ಏನಪ್ಪ ಅಂದರೆ ಇವರು ವದಂತಿಗಳನ್ನು ಇಷ್ಟಪಡ್ತಾರೆ, ವದಂತಿಗಳನ್ನು ನಂಬುತ್ತಾರೆ, ನಂಬಿಕೊಂಡು ಅದರ ಮೇಲೆ ಪ್ರಯೋಗವನ್ನು ಮಾಡೋದಕ್ಕೆ ಹೋಗ್ತಾರೆ. ಈ ಕಾರಣದಿಂದ ಇವರಿಗೆ ಮಾನಸಿಕ ವ್ಯಥೆ ಉಂಟಾಗುತ್ತೆ. ಯಾವುದೇ ಕೆಲಸ ಮಾಡಬೇಕು ಅಂದರೂ ಇವ್ರಿಗೆ ಸಾಧ್ಯ ಆಗಲ್ಲ, ಯಾಕೆಂದರೆ ಇವರ ಮನಸ್ಸು ಇವರ ಹಿಡಿತದಲ್ಲಿ ಇರಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಈ ಗಾಳಿ ವರ್ತಮಾನಗಳನ್ನು ನಂಬೋದು ಅಥವಾ ಕೇಳೋದನ್ನು ಬಿಟ್ಬಿಡೋದು ತುಂಬ ಒಳ್ಳೆಯದು. ವ್ಯಾಪಾರ ವ್ಯವಹಾರದಲ್ಲಿ, ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಆರಂಭದಲ್ಲಿ ವಿಘ್ನಗಳು ಕಂಡುಬರುತ್ತೆ, ಆ ನಂತರ ಸರಿ ಹೋಗುತ್ತೆ. ಉತ್ತಮ ಹಣಕಾಸಿನ ಸಹಾಯ ದೊರೆ ದೊರೆಯುತ್ತೆ, ಹಣಕಾಸಿನ ಕೊರತೆ ಉಂಟಾಗಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ರಾಶಿಚಕ್ರದ ಕೊನೆಯ ರಾಶಿ ಮೀನ. ಈ ಮೀನರಾಶಿಯವರು ಇವತ್ತೇನಪ್ಪ ಅಂದರೆ ಇವರ ಸಂಪಾದನೆ ಚೆನ್ನಾಗಿರುತ್ತೆ, ಉತ್ತಮ ಆದಾಯ ಇರುತ್ತೆ. ಅದು ಸ್ತ್ರೀಯರಾದರೆ ಏನಪ್ಪ ಆಗುತ್ತೆ, ಮದುವೆ ಆಗಿರೋರಾಯಿತು ಅಂದರೆ ಅನಿವಾರ್ಯವಾಗಿ ತವರು ಮನೆಯ ಕಷ್ಟ ನಷ್ಟಗಳಿಗೆ ಸ್ಪಂದಿಸಬೇಕಾಗತ್ತೆ. ತವರು ಮನೆಯ ಜನರಿಗೆ ಹಣದ ಸಹಾಯವನ್ನು ಮಾಡಬೇಕಾಗತ್ತೆ, ಹಣದ ಸಹಾಯವನ್ನು ಮಾಡ್ತೀರಿ ಅದು. ಇನ್ನು ಗಂಡ್ಮಕ್ಳ ವಿಚಾರಕ್ಕೆ ತಗೊಂಡಾಗ ನೋಡಿ, ಅಲ್ಲೂ ದುಡ್ಡಿತ್ತು, ಇಲ್ಲೂ ದುಡ್ಡಿತ್ತು. ಇಲ್ಲಿವರೇನು ಮಾಡ್ತಾರೆ, ಇವರ ಹತ್ರ ಒಳ್ಳೆಯ ಆದಾಯ ಇರುತ್ತೆ. ಉದಾಹರಣೆಗೆ ಇವ್ರ ಹತ್ರ ಒಂಬತ್ತು ಸಾವಿರ ರೂಪಾಯಿ ಇರುತ್ತೆ ಅನ್ಕೊಂಬಣ. ಆ ಒಂಬತ್ತು ಸಾವಿರ ರೂಪಾಯಿನ ತೊಗೊಂಡು ಹೋಗ್ಬಿಟ್ಟು ಈ ಬ್ಯಾಂಕ್ಗೆ ಹಾಕಬೇಕು. ಇವ್ರು ಯೋಚನೆ ಮಾಡ್ತಾರೆ, ಒಂಬತ್ತು ಸಾವಿರನ ಹತ್ತು ಸಾವಿರ ರೂಪಾಯಿ ಮಾಡಿಬಿಟ್ರೆ ಹೇಗೆ? ಏನು ಮಾಡ್ತಾರೆ, ತಲೆ ಓಡಿಸ್ತಾರೆ, ಬುದ್ಧಿವಂತಿಕೆಯ ಮಾತುಗಳನ್ನು ಆಡ್ತಾರೆ, ಮನೆಯಲ್ಲಿರೋರನ್ನ ನಂಬಿಸ್ತಾರೆ. ಮುಖ್ಯವಾಗಿ ಅವರಿಂದ ಇನ್ನು ಒಂದು ಸಾವಿರನ ತಗೋತಾರೆ, ಸಹಾಯವನ್ನಾಗಿ ಪಡೀತಾರೆ. ಅದೇನು ವಾಪಸ್ಸೇನು ಕೊಡಲ್ಲ ಇವರು. ಅದನ್ನು ಸೇರಿ ಇವರು ತಮ್ಮ ಹಣಕಾಸಿನ ಸ್ಥಿತಿಯನ್ನು ಉತ್ತಮಪಡಿಸ್ಕೊಳ್ತಾರೆ. ಅದು ಮುಖ್ಯ. ಅದಾದ ನಂತರ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸ್ವಲ್ಪ ಇವರ ಆರೋಗ್ಯ ಇವರ ಆರೋಗ್ಯ ಇವರ ಎಣಿಕೆಯಂತೆ ಇರಲ್ಲ, ಇವರು ಏರುಪೇರು ಕಂಡು ಬರುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದಿರೋದು ಒಳ್ಳೆಯದು. ಅದರಲ್ಲೂ ಬಹುದಿನದಿಂದ ಕಾಡುತ್ತಿದ್ದ ಈ ಅನಾರೋಗ್ಯದ ತೊಂದರೆ ಅಂದರೆ ಈ ಬಿ ಪಿ, ಶುಗರು ಇಂಥವ್ರು ಇದ್ದವರು ವೈದ್ಯರನ್ನು ಭೇಟಿ ಮಾಡಬೇಕಾಗತ್ತೆ. ಎಚ್ಚರಿಕೆಯಿಂದ ಇರಿ, ಏನೂ ಪ್ರಾಬ್ಲಮ್ ಆಗಲ್ಲ. ಹಣದ ತೊಂದರೆ ಇಲ್ಲ, ಆರೋಗ್ಯದ ಬಗ್ಗೆ ಕೇವಲ ಎಚ್ಚರಿಕೆ ಇರಬೇಕು. ಅದು ಇಂದಿನ ವಿಶೇಷ. ಅದು ಬಿಟ್ಟರೆ ಬೇರೆ ಇನ್ನೇನು ಹೇಳೋದು ಇಲ್ಲ ನಿಮ್ಮ ರಾಶಿ.